ಅದು ನಮಗೆ ಸುಖವನ್ನು ಕೊಡುತ್ತದೆ, ಜೀವನವನ್ನು ಸುಖಿಯನ್ನಾಗಿಸ್ತದೆ, ಸುಖಪೂರ್ಣಗೊಳಿಸ್ತದೆ. ಅದಕ್ಕಿದು ಸದ್ಭಾವ ಸಂಪದ. ಇದು ತ್ರಿಭಿರೇತ್ಯ ಸಂಧಿಂ. ಅದರಾಗ ಇನ್ನೊಂದಿಷ್ಟು ಅರ್ಥ ಕಲಿಬೇಕು. ಮೂರು, ತಾಯಿಯಿಂದ ಕಲಿಬೇಕು ಸುಂದರವಾದ ಭಾಷೆಯನ್ನು, ಸುಂದರವಾದ ನಡೆಯನ್ನು. ಎರಡು ತಾಯಿ ಕಲಿಸೋದು. ಮೊಟ್ಟ ಮೊದಲ ಭಾಷೆ ಯಾರಾದರೂ ಕಲಿಸ್ತಿದ್ರೆ ಅದು ತಾಯಿ ಕಲಿಸ್ತ. ಎರಡನೇದ್ದು ಹೇಗೆ ನಡೀಬೇಕು ಅನ್ನೋದನ್ನು ಕಲಿಸೋದಾದರೆ ಮೊದಲು ತಾಯಿ ಕಲಿಸ್ತ. ಆಕೆ ಮನಸ ಇವೆರಡು ಸುಂದರವಾದಂಥ ಭಾಷೆ ಮತ್ತು ನಡತೆಯನ್ನು ಕಲಿಸ್ತಾಳೆ, ಅದನ್ನು ಕಲಿಬೇಕು. ಇದು ಮೊದಲನೇದ್ದು ಸಂಧಿ ಇದು. ಎರಡನೇದ್ದು ತಂದೆ ಕಲಿಸಬೇಕು, ಚಲೋ ಕೆಲಸ ಕಲಿಸಬೇಕು, ಉದ್ಯೋಗ ಕಲಿಸಬೇಕು, ಸಮಾಜದಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನು ಕಲಿಸಬೇಕು, ಒಂದು ಸುಂದರ ಉದ್ಯಮ ಕಲಿಸಬೇಕು ತಂದೆ. ಆ ಬಳಿಕ ಮೂರನೇದ್ದು ಒಬ್ಬ ಆಚಾರ್ಯ, ಶಿಕ್ಷಕ ಕಲಿಸಬೇಕು. ಇವರೇ ಮೂವರು ನಮ್ಮ ಜೀವನಕ್ಕೆ ಆಧಾರವಾಗಿರುವಂಥ ವಿದ್ಯೆಯನ್ನು ಕಲಿಸುವವರು. ಭಾಷೆ ಇಲ್ಲದ ಜೀವನ ಬರಿದಾಗ್ತದೆ, ಉದ್ಯೋಗ.